ಯಾರೆಲ್ಲ ನಾವೆಲ್ಲ ಭಾಗವಹಿಸಿದ್ರು ಸೀಸನ್ ಸೆವೆನಲ್ಲಿ, ಎಲ್ಲರ ಜೊತೆ ಒಂದು ಬಾಂಡಿಂಗ್ ಇದೆ ಆ್ಯಂಡ್ ಎಲ್ಲರೂ ಸ್ನೇಹಿತರು. RAJU THALIKOTE ಅವರು ಇಡೀ ಮನೆಯಲ್ಲಿ ಅಂದರೆ ರವಿ ಬೆಳಗೆರೆ ಸರ್ ಇದ್ದರು, ಜೈ ಜಗದೀಶ್ ಅವರಿದ್ದರು, RAJU THALIKOTE ಸರ್ ತುಂಬ ಸೀನಿಯರ್ ಇದ್ರು ಅದರಲ್ಲಿ. ಆ್ಯಂಡ್ ತುಂಬ ತಮಾಷೆ ತಮಾಷೆ ಆಗಿರೋರು, ತುಂಬ ಖುಷಿ ಖುಷಿಯಾಗಿರೋರು. ಅವ್ರನ್ನ ಅವತ್ತಿಂದ ನೋಡಿದಾಗ್ಲಿಂದ ಒಂದು ಒಂದು ತುಂಬ ಒಂದು ದೊಡ್ಡ ಆಸೆ ಇತ್ತು ಇವ್ರ ಜೊತೆ ಕೆಲಸ ಮಾಡಬೇಕು ಅಂತ. ನಮ್ಗೆ ಯಾವಾಗ ಈ ಈ ಒಂದು ಸಿನಿಮಾನ ನಿರ್ಮಾಣ ಮಾಡಬೇಕು ಅನ್ನುವಂಥ ನಿರ್ಧಾರ ನಾವು ತಗೊಂಡು ಅದಕ್ಕೆ ಯಾವಾಗ ಸರಿಯಾದ ಕಾಲ ಕೊಡುವಂತೋ, ಇದು ಒಂದು ಆರು ತಿಂಗಳ ಹಿಂದ್ಗಡೆ ಯಾವಾಗ ಈ ಸಿನಿಮಾ ನಾವು ಮಾಡಬೇಕು ಅಂತ ನಿರ್ಧಾರ ಮಾಡಿದ್ವಿ, ಅವತ್ತೇ ನಾನು ಅವ್ರನ್ನ ಅಪ್ರೋಚ್ ಮಾಡಿದ್ದೆ. ಸರ್, ಸಿನಿಮಾ ಮಾಡ್ತಾಯಿದ್ದೀರಾ, ಯಾಕೆ ಮಾಡ್ತಾ ಇಲ್ಲ ಅಂತ. ನಿಂದಿದ್ರೆ ಹೇಳೋ ಮಾಡ್ತೀನಿ ಅಂತ ಹೇಳಿದ್ರು ಅವತ್ತು. ಅದಾದ ನಂತರ ಬೆಂಗಳೂರಿಗೆ ಒಂದು ದಿವಸ ಬಂದರು ಅವರು. ಇವಾಗ ರಂಗಾಯಣದಲ್ಲಿ ಡೈರೆಕ್ಟರ್ ಆಗಿದ್ದಾರೆ. ಬೆಂಗಳೂರಿಗೆ ಒಂದು ದಿವಸ ಬಂದು ನಮ್ಮ ಇಡೀ ಚಿತ್ರತಂಡನ ಮೀಟ್ ಮಾಡಿಕೊಂಡು ತುಂಬ ಅಂದರೆ ನಾವು ನಮ್ಮ ನಮ್ಮ ಸಿನಿಮಾಗೆ ಮೊದಲು ಸೆಲೆಕ್ಟ್ ಮಾಡಿದಂತಹ ಆರ್ಟಿಸ್ಟ್ RAJU THALIKOTE ಸರ್. ಯಾಕಂದರೆ ಆ ಪಾತ್ರ ಬರೆಯೋ ಟೈಮಿಂದನೂ ನಾವು ಅವ್ರ ಅವ್ರ ಬಗ್ಗೆ ಯೋಚನೆ ಮಾಡಿದ್ವಿ, ಇದು ರಾಜು ಸರ್ ಮಾಡಿದ್ರೆ. ಆ್ಯಂಡ್ ಈವನ್ ಆ ಡೈಲಾಗ್ಸ್ ಬರೆಯೋ ಟೈಮಲ್ಲೂ ಕೂಡ RAJU THALIKOTE ಸರೇ ಮಾತಾಡ್ತಾ ಇದ್ದಾರೆ ಅನ್ನೋವಂಥ ಒಂದು ವಿಚಾರದಲ್ಲೇ ಅದನ್ನು ಮೂರು ದಿವಸ ಶೂಟಿಂಗ್ ಮಾಡಿದ್ವಿ. ಅಂದರೆ ಈಗ ಮೂರು ದಿವಸ ನಾವು ಶೂಟಿಂಗ್ ಮಾಡಿರೋದು, ಆದರೆ ಅವ್ರು ನನಗೆ ಹತ್ತನೇ ತಾರೀಕಿಂದ ಶೂಟಿಂಗ್ ಶುರುವಾಗಿದ್ದು. ನನಗೆ ಅವ್ರು ಒಂಬತ್ತನೇ ತಾರೀಕಿಗೆ ಬಂದರು. ಅಂದರೆ ಅವ್ರ ಸ್ನೇಹಿತರ ಜೊತೆ, ಅವರಿಬ್ಬರು ಸ್ನೇಹಿತರ ಜೊತೆ ಅವ್ರು ಒಂಬತ್ತನೇ ತಾರೀಕಿಗೆ ಬಂದು ನಮ್ಮ ಇಡೀ ಚಿತ್ರತಂಡದ ಜೊತೆ ಎಲ್ಲ ಇದೆ. ಒಂದು ದಿವಸ ನಾನು ಉಡುಪಿ ಮಂಗಳೂರು ಎಲ್ಲ ನೋಡಿಕೊಂಡು ಒಂದು ಸ್ವಲ್ಪ ಅಲ್ಲಿಂದೆಲ್ಲ ಫಿಶ್ಶು ಅದೆಲ್ಲ ತಿನ್ಕೊಂಡು ಬರಬೇಕು ಅಂತ ಇದೆಲ್ಲ ನಮ್ಮ ಟೀಮ್ ಜೊತೆ ಹಂಚ್ಕೊಂಡು ಬಂದಿದ್ದರು. ಆ್ಯಂಡ್ ಅದೇ ಥರ ಒಂದು ದಿವಸ ಅವ್ರ ಫ್ರೆಂಡ್ಸ್ ಜೊತೆ ಎಲ್ಲ ಸ್ಪೆಂಡ್ ಮಾಡಿದ್ರು. ನಾವು ಎಲ್ಲ ಸಜೆಸ್ಟ್ ಮಾಡಿದ್ವಿ ಯಾವ್ಯಾವ ಜಾಗಗಳೆಲ್ಲ ಚೆನ್ನಾಗಿದೆ ಅಂತ. ಅದರ ನಂತರ ಹತ್ತನೇ ತಾರೀಕಿಂದ ನಮ್ಮ ಜೊತೆ ಶೂಟಿಂಗಿಗೆ ಜಾಯ್ನ್ ಆದರು. ಆ್ಯಂಡ್ ಹತ್ತು, ಹನ್ನೊಂದು, ಹನ್ನೆರಡು ಮೂರು ದಿವಸ ಜೊತೆಗೆ ಶೂಟ್ ಮಾಡಿದ್ದೀವಿ.
ನಿನ್ನೆ ರಾತ್ರಿ ನಾವೆಲ್ಲ ಯೂಶ್ವಲಿ ಬೆಳಿಗ್ಗೆ ಆರು ಗಂಟೆಗೆ ಶೂಟ್ ಮಾಡೋಕ್ಕೆ ಶುರು ಮಾಡಿಬಿಡ್ತೀವಿ. ಅಂದರೆ ಆರು ಗಂಟೆಗೆಲ್ಲ ಸೆಟ್ಟಲ್ಲಿ ಇರ್ತೀವಿ, ಶೂಟ್ ಮಾಡೋಕ್ಕೆ ಶುರು ಮಾಡ್ತೀವಿ. ಸೊ ಯೂಶ್ವಲಿ ಸರ್ದೊಂದು ಸೆವೆನ್ ತರ್ಟಿ ಏಯ್ಟ್ ಏಯ್ಟ್ ಓ ಕ್ಲಾಕಿಗೆ ಅವರು ಜಾಯ್ನ್ ಆಗ್ತಾರೆ. ಆರು ಗಂಟೆ ಒಳಗಡೆ ಶೂಟಿಂಗ್ ಮುಗಿದಿತ್ತು ನಿನ್ನೆ. ಸೊ ಅದೆಲ್ಲರೂ ಒಂದು ಒಂಬತ್ತುವರೆ ಹತ್ತು ಗಂಟೆಗೆಲ್ಲ ಮಲಗಿಬಿಡ್ತೀವಿ. ಅದು ಸ್ವಲ್ಪ ಹೆಬ್ರಿ ಕಡೆ ಶೂಟ್ ಮಾಡ್ತಿದ್ದಿದ್ದು ನಾವು. ನಿನ್ನೆ ಶೂಟ್ ಮಾಡಿ ಮಾಡಿ ಎಲ್ಲ ಮುಗಿಸಿ ಬಂದಮೇಲೆ ರಾತ್ರಿ ಊಟ ಎಲ್ಲ ಮಾಡಿ ಅವರು ಒಂದು ಹನ್ನೊಂದು ಗಂಟೆಗೆ ಟೀಮ್ ಜೊತೆ ಮಾತಾಡಿದ್ದಾರೆ. ನಾಳೆ ಎಷ್ಟು ಗಂಟೆಗೆ ಅಂತೆಲ್ಲ ಕೇಳಿದ್ದಾರೆ. ನಾವು ಅವ್ರಿಗೆ ಟೈಮ್ ಕೋಆರ್ಡಿನೇಟ್ ಮಾಡಿದ್ದೀವಿ. ಅದರ ನಂತರ ಹನ್ನೊಂದು ಗಂಟೆಗೆ ಅವ್ರು ಅವರಿಗೆ ಟೀಮ್ ಕಡೆಯಿಂದ ಕೋಆರ್ಡಿನೇಟ್ ಆಗಿರೋದು, ಅವ್ರು ಕಾಲ್ ಮಾಡಿರೋದಕ್ಕೆ. ಅದರ ನಂತರ ಹನ್ನೊಂದು ಐವತ್ತೊಂಬತ್ತಕ್ಕೆ ಅವರು ನಮ್ಮ ಮ್ಯಾನೇಜರಿಗೆ ಫೋನ್ ಮಾಡಿದ್ದಾರೆ, ನನಗೆ ಉಸಿರಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ, ಒಂಚೂರು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು ಅಂತ. ನಾನು ರಾಜು ಸರ್ನ ಸೆಟ್ಟಲ್ಲೂ ಅಷ್ಟೇ ತುಂಬ ಪ್ಯಾಂಪರ್ ಮಾಡಬೇಕು ಅವ್ರನ್ನ. ಸೆಟ್ಟಲ್ಲೂ ಅದೇ ಥರ ಪ್ಯಾಂಪರ್ ಮಾಡಿದ್ದೀವಿ. ಆ್ಯಂಡ್ ನಾನು ಯಾವ ರೂಮಲ್ಲಿದ್ನೋ ಅದೇ ರೂಮ್ ಹಿಂದ್ಗಡೆ ರಾಜು ಸರ್ ಇದ್ದರು. ಸೊ ಇಮಿಡಿಯೇಟ್ಲಿ ನಮ್ಮ ಕಾರ್ ತೊಗೊಂಡು ಅವ್ರನ್ನ ಅದೇ ಕಾರಲ್ಲಿ ಕೂರಿಸ್ಕೊಂಡು ನಾನು ಮತ್ತು ನಮ್ಮ ಟೀಮ್ನ ಇಬ್ಬರು ಹುಡುಗರು ಇಮಿಡಿಯೇಟ್ಲಿ ಹೆಬ್ರಿ ಹತ್ರ ಇರುವಂಥ health care, Hebri health care ಅನ್ನುವಂಥ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ವಿ. ಅಲ್ಲಿ ಹೋಗ್ತಿದ್ದಂಗೆ ಆಲ್ಮೋಸ್ಟ್ ಅವ್ರ ಅವ್ರ ಪಲ್ಸ್ ಫುಲ್ ಡೌನ್ ಆಗಿಬಿಟ್ಟಿತ್ತು. But immediate C P R ಎಲ್ಲ ಮಾಡಿ we got his pulse back. ಅದರ ನಂತರ ಇಮಿಡಿಯೇಟ್ ಮಣಿಪಾಲಕ್ಕೆ ಕರ್ಕೊಂಬಂದ್ವಿ. ಒಂದು ಹನ್ನೆರಡು ಗಂಟೆ ಹನ್ನೆರಡು ಕಾಲಷ್ಟರಲ್ಲಿ ನಾವು ಹೆಬ್ರಿಯಲ್ಲಿದ್ವಿ. ಒಂದು ಗಂಟೆ ಅಷ್ಟರಲ್ಲಿ ನಾವು ಮಣಿಪಾಲಲ್ಲಿದ್ವಿ. ಅದರ ನಂತರ ಅವ್ರ ಫ್ಯಾಮಿಲಿಗೆ ಇನ್ಫಾರ್ಮ್ ಮಾಡಿದ್ವಿ ನಾವು. ಫ್ಯಾಮಿಲಿಗೆಲ್ಲ ಇನ್ಫಾರ್ಮ್ ಮಾಡಿ ಅವರು ಇವತ್ತು ಮಧ್ಯಾಹ್ನ ಒಂದು ಒಂದೂವರೆ ಎರಡು ಗಂಟೆ ಅಷ್ಟರಲ್ಲಿ ಅವ್ರ ಫ್ಯಾಮಿಲಿ ಅಲ್ಲಿಂದ, ಯಾಕಂದರೆ ಅವ್ರು ಸಿಂದಗಿ ಬಿಜಾಪುರ ಆ ಕಡೆಯಿಂದ ಬಂದಿದ್ದಾರೆ. ಅವ್ರಿಗೆ ಅಷ್ಟೊತ್ತು ಟೈಮ್ ಬೇಕಾಯ್ತು ಅವ್ರಿಗೆ. ನಿನ್ನೆ ರಾತ್ರಿ ಹೊರಟವ್ರಿಗೆ ಇವತ್ತು ಮಧ್ಯಾಹ್ನ ಎರಡು ಗಂಟೆ ತನಕ ತೊಗೊಂಡ್ರು ಅವ್ರು ರೀಚ್ ಆಗೋದಕ್ಕೆ. ಆ್ಯಂಡ್ ಅವ್ರು ಅವ್ರ ಲಾಸ್ಟ್ ಮಗ, ಅವ್ರು ನಿಮ್ಮ ತಮ್ಮ, ಇವ್ರ ತಮ್ಮ ಒಂದು ಐದು ಮುಕ್ಕಾಲಷ್ಟರಲ್ಲಿ ಅವರು ಇಲ್ಲಿಗೆ ರೀಚ್ ಆದರು ಬೆಳಗಾವಿಯಿಂದ. ಆ್ಯಂಡ್ ಅವ್ರ ಮಗ, ಅವರ ತಮ್ಮ ಬರ್ತಿದ್ದಂಗೆ ಅವರು ಅವ್ರ ಕೊನೆ ಹೆಸರನ್ನ ಹೇಳಿದ್ರು. ಐವತ್ತೊಂದು ದಿವಸ ಶೂಟಿಂಗ್ ಇದ್ದಿದ್ದು, ಆದರೆ ಅದರಲ್ಲಿ ಸಂಪೂರ್ಣ ನಲವತ್ತು ದಿವಸ ರಾಜು ತಾಳಿಕೋಟೆ ಸರ್ದೇ ಶೂಟ್ ಇದ್ದಿದ್ದು. ಅವರು ಇವ್ರ ಮಗನೂ ನನಗೆ, ಅವ್ರ ಮಗಳು ನನಗೆ ಹೇಳ್ತಾಯಿದ್ರು, ಅಂದರೆ ಯಾವ ಸಿನಿಮಾನೂ ಮಾಡ್ತಾಯಿಲ್ಲ ಇವಾಗ ನಾನು, ಬಟ್ ಅವ್ನು ನನ್ನ ಮಗ ಇದ್ದಂಗೆ ಅವನಿಗೋಸ್ಕರ ಈ ಸಿನಿಮಾ ಮಾಡ್ಬೇಕು ನಾನು ಅಂತ ಹೇಳಿದರು ಅಂತ.